ಇಲ್ಲಿ ಎಂತಹ ವಿಚಿತ್ರಗಳು ಬೇಕಾದರೂ ಎದುರಾಗಬಹುದು. ಅಂತಹ ವಿಚಿತ್ರಗಳು ಇಡೀ ಮನುಕುಲವನ್ನ ಕುತೂಹಲದಲ್ಲಿ ಮುಳುಗಿಸಬಹುದು. ಇಂತಹ ಮಾತುಗಳಿಗೆ ವಿಚಿತ್ರವಾಗಿ ಹುಟ್ಟಿರುವಂತಹ ಆ ಪ್ರಾಣಿಗಳು ಸೂಚಿಸುತ್ತಿರುವ ಭವಿಷ್ಯವೇ ಸಾಕ್ಷಿ, ಬಯಲು ಮಾಡುತ್ತಿರುವ ರಹಸ್ಯವೇ ಸಾಕ್ಷಿ. ಅಂತಹ ಕುತೂಹಲಕಾರಿ ಸಾಕ್ಷಿಗಳೇ ನಮ್ಮ ಇಂದಿನ Heegu unte. ಆ ಪ್ರಾಣಿಗಳು ಬಯಲು ಮಾಡುತ್ತಿರುವ ರಹಸ್ಯವೇನು? ಸೂಚಿಸುತ್ತಿರುವ ಆತಂಕಕಾರಿ ಭವಿಷ್ಯವೇನು?
ನಮ್ಮ ಕಡೆ ಜಲ್ಲಿಕಟ್ಟು ಎಂಬ ಹೆಸರು ಆ ದೇಶಗಳಲ್ಲಿ ಮತ್ತೊಂದು ಹೆಸರು. ಸಿಟ್ಟಿಗೇಳುವ ಎತ್ತುಗಳನ್ನು ಹಿಡಿಯುವುದು, ಪಳಗಿಸುವುದು ಅಥವಾ ಅವುಗಳಿಗಿಂತ ವೇಗವಾಗಿ ಓಡುವುದು ಇವೆಲ್ಲ ಮಾನವನಿಂದ ಸೃಷ್ಟಿಯಾದ ಮನರಂಜನೆಗಾಗಿ ಸೃಷ್ಟಿಯಾದ ಆಟಗಳು, ಪರದಾಟಗಳು. ಆಟಕ್ಕೂ ಸೈ, ಸ್ನೇಹಕ್ಕೂ ಸೈ, ಜೀವನಾಧಾರಕ್ಕೂ ಸೈ ಎಂದು ಮನುಷ್ಯನ ಜೊತೆಯಲ್ಲಿ ಜೀವನ ಸಾಗಿಸುತ್ತಿರುವ ಜಾನುವಾರುಗಳು ಕೆಲವೊಂದು ಕಡೆ ವಿಚಿತ್ರವಾಗಿ ಜನ್ಮವನ್ನು ಪಡೆದಿವೆ. ನಾಲ್ಕು ಕೊಂಬುಗಳೊಂದಿಗೆ ಜನ್ಮ ಪಡೆದಿರುವ ಈ ಹಸು ನೋಡುಗರಲ್ಲಿ ಅಚ್ಚರಿಯನ್ನು ಉಂಟು ಮಾಡುತ್ತಿದೆ. ಈ ಹಸು ಜನ್ಮ ನೀಡಿರುವ ಕರುವು ನೋಡುಗರನ್ನ ಚಕಿತಗೊಳಿಸುತ್ತಿದೆ. ಕಾರಣ, ಕರುವಿಗಿದೆ ಎರಡು ಮುಖಗಳು. ಈ ಕರುವಿಗಿದೆ ಮೂರು ಕಣ್ಣುಗಳು. ಈ ಬಸಪ್ಪನಿಗಿವೆ ಮೂರು ಕೊಂಬುಗಳು. ಇಂತಹ ಚಿತ್ರ ವಿಚಿತ್ರಗಳ ಜನನವು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ, ಮನುಕುಲವನ್ನು ಚಕಿತಗೊಳಿಸುತ್ತಿದೆ. ಹೀಗೆ ವಿಭಿನ್ನವಾಗಿ ಜನ್ಮ ಪಡೆದಿರುವ ಈ ಜಾನುವಾರುಗಳು ಆ ಒಂದು ಭವಿಷ್ಯವನ್ನ ಸೂಚಿಸುತ್ತಿವೆ, ಆ ಒಂದು ರಹಸ್ಯವನ್ನ ಬಯಲು ಮಾಡುತ್ತಿವೆ. ಆ ಭವಿಷ್ಯವಾದರೂ ಏನು, ಆ ರಹಸ್ಯವಾದರೂ ಏನು ಅಂದ್ರೆ, ದ್ವಾಪರ ಯುಗದಲ್ಲಿ ಜನ್ಮ ಪಡೆದಂತಹ, ಈಗಲೂ ಸಹ ಕೆಲವೊಂದು ಕಡೆ ಕಾಣಿಸಿಕೊಳ್ಳುತ್ತಿರುವಂತಹ ದ್ರೋಣಾಚಾರ್ಯರ ಪುತ್ರರಾದ ಚಿರಂಜೀವಿ ಅಶ್ವತ್ಥಾಮ.
ಹಿಮಾಲಯ ಸೇರಿದಂತೆ ಕೆಲವೊಂದು ಜಾಗೃತ ಕ್ಷೇತ್ರಗಳಲ್ಲಿ ಈಗಲೂ ಸಹ ಅಶ್ವತ್ಥಾಮರು ಕಾಣಿಸಿಕೊಳ್ಳುತ್ತಿರುವಂತಹ ನಿದರ್ಶನಗಳು, ಉದಾಹರಣೆಗಳು ನಮಗೆ ಸಿಗುತ್ತವೆ. ಇನ್ನು ಅಶ್ವತ್ಥಾಮ ಚಿರಂಜೀವಿ ಆಗಿದ್ದು ಹೇಗೆಂಬ ಪ್ರಶ್ನೆಗಳಿಗೆ ಸಿಗುವಂತಹ ಉತ್ತರವು ರೋಚಕವಾಗಿದೆ. ಪುರಾಣಗಳ ಪ್ರಕಾರ 7 ವ್ಯಕ್ತಿಗಳನ್ನ ಚಿರಂಜೀವಿಗಳು ಎನ್ನಲಾಗುತ್ತೆ. ಚಿರಂಜೀವಿ ಎಂದರೆ ಸಾವಿಲ್ಲದವರು ಎಂಬರ್ಥ. ಹಾಗೆಯೇ ಸಾವನ್ನು ಜಯಿಸಿದ ಆ ಸಪ್ತ ಚಿರಂಜೀವಿಗಳೆಂದರೆ ಅಶ್ವತ್ಥಾಮ, ಹನುಮ, ಬಲಿಚಕ್ರವರ್ತಿ, ವಿಭೀಷಣ, ಕೃಪಾಚಾರ್ಯ ಮತ್ತು ಪರಶುರಾಮ. ಮಹಾಭಾರತದಲ್ಲಿ ಉಲ್ಲೇಖವಿರುವ ವೀರ ಪರಾಕ್ರಮಿ ಅಶ್ವತ್ಥಾಮ ಶಿವನಿಂದ ಪಡೆದ ಅಮೂಲ್ಯವಾದ ಮಣಿಯನ್ನ ತನ್ನ ಹಣೆಯಲ್ಲಿ ಧರಿಸಿದವನು. ದ್ರೋಣಾಚಾರ್ಯರು ರಾಜಗುರುವಾಗಿದ್ದ ಕಾರಣ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪಕ್ಷ ವಹಿಸಿ ಯುದ್ಧದಲ್ಲಿ ಭಾಗವಹಿಸುತ್ತಾರೆ. ತಂದೆಯ ಜೊತೆಯಲ್ಲಿ ಮಗ ಅಶ್ವತ್ಥಾಮರು ಸಹ ರಣರಂಗದಲ್ಲಿ ಇಳಿದು ಪಾಂಡವರಲ್ಲಿ ನಡುಕ ಹುಟ್ಟಿಸುತ್ತಾರೆ. ಅಪಾರ ಸಂಖ್ಯೆಯಲ್ಲಿ ಪಾಂಡವರ ಸೈನ್ಯ ದ್ರೋಣಾಚಾರ್ಯರಿಂದ ಹತರಾಗುತ್ತಿದ್ದದ್ದನ್ನ ಮನಗಂಡ ಪಾಂಡವ ಪರ ನಿಂತ ಶ್ರೀಕೃಷ್ಣನು ದ್ರೋಣರನ್ನ ಹಿಮ್ಮೆಟ್ಟಿಸಲು ಉಪಾಯವೊಂದನ್ನು ಮಾಡುತ್ತಾನೆ. ಶ್ರೀಕೃಷ್ಣರ ಅಂತಹ ಉಪಾಯದ ನೆರವಿನಿಂದ ದೃಷ್ಟದ್ಯುಮ್ನನು ಗುರು ದ್ರೋಣನನ್ನ ವಧಿಸುತ್ತಾನೆ. ಮೋಸದಿಂದ ತಂದೆ ದ್ರೋಣರನ್ನ ರಣರಂಗದಲ್ಲಿ ವಧಿಸಿದ ಸಂಗತಿ ಪುತ್ರ ಅಶ್ವತ್ಥಾಮರಲ್ಲಿ ಬಹಳಷ್ಟು ನೋವನ್ನ ಉಂಟು ಮಾಡುತ್ತೆ, ಆಕ್ರೋಶಗೊಳ್ಳುವಂತೆ ಮಾಡುತ್ತೆ. ಪಾಂಡವರ ವಿರುದ್ಧ ಕುಪಿತಗೊಂಡ ಅಶ್ವತ್ಥಾಮ ಪಾಂಡವರನ್ನ ನಾಶಪಡಿಸಲು ಪಣತೊಟ್ಟು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸುತ್ತಾನೆ. ಅಶ್ವತ್ಥಾಮ ಪ್ರಯೋಗಿಸಿದ ಬ್ರಹ್ಮಾಸ್ತ್ರ ಉತ್ತರೆಯ ಹೊಟ್ಟೆಯಲ್ಲಿದ್ದ ಮಗುವನ್ನ ಬಲಿ ಪಡೆಯಿತಾದರೂ ಆ ಮಗುವಿಗೆ ಶ್ರೀಕೃಷ್ಣರು ಮರುಜೀವವನ್ನ ನೀಡುತ್ತಾರೆ. ಗರ್ಭದಲ್ಲಿ ಮಗುವನ್ನ ಕೊಲ್ಲಲು ಮುಂದಾದ ಅಶ್ವತ್ಥಾಮನ ಕೆಟ್ಟ ಕೆಲಸದಿಂದ ಕೋಪೋದ್ರಿಕ್ತನಾದ ಕೃಷ್ಣ ಕಲಿಯುಗ ಕೊನೆಯಾಗುವವರೆಗೂ ನಿನಗೆ ಸಾವೇ ಬಾರದಿರಲಿ ಎಂಬ ಘೋರ ಶಾಪ ನೀಡುತ್ತಾರೆ. ಶಾಪದಿಂದ ಮುಕ್ತಿ ಹೊಂದಲು ಪರಿಹಾರ ಇಲ್ಲವೇ ಕೃಷ್ಣ ಅಂತ ನೋವಿನಿಂದ ಅಶ್ವತ್ಥಾಮ ಕೇಳಿದಾಗ ಶ್ರೀಕೃಷ್ಣರು ಒಂದು ಮಾತನ್ನ ಹೇಳುತ್ತಾರೆ. ಆ ಮಾತೆ, ಇದೀಗ ನೀನು ನನ್ನನ್ನ ಕೊಲ್ಲಲು ಬಂದೆ, ಮುಂದಿನ ಯುಗದಲ್ಲಿ ನೀನೇ ನನ್ನನ್ನ ಉಳಿಸಲು ಬರುತ್ತೀಯ ಎಂಬುದು, ಆನಂತರ ನಿನಗೆ ಶಾಪದಿಂದ ವಿಮುಕ್ತಿ ಎಂಬುದು.
ಭಗವಾನ್ ಶ್ರೀಕೃಷ್ಣರು ದ್ವಾಪರ ಯುಗದಲ್ಲಿ ಅಶ್ವತ್ಥಾಮರಿಗೆ ಹೇಳಿದ ಮಾತಿನ ಅರ್ಥವೇನೆಂದರೆ, ಮುಂದಿನ ಕಲಿಯುಗದಲ್ಲಿ ಅಧರ್ಮಗಳು ಹೆಚ್ಚಾದಾಗ, ಮಾನವೀಯತೆ ಇಲ್ಲದಂತಾದಾಗ ನಾನು ಮತ್ತೆ ಹುಟ್ಟುತ್ತೇನೆ. ಹಾಗೆ ಹುಟ್ಟುವ ನನಗೆ ಕಲಿಯ ಆಕ್ರಮಣದಿಂದ ಪಾರು ಮಾಡಲು ನೀನೇ ನನ್ನ ನೆರವಿಗೆ ನಿಲ್ಲುತ್ತೀಯ ಎಂಬುದು. ಕಲಿಯುಗದ ಅಂತ್ಯದಲ್ಲಿ ನಾನು Kalki ಯಾಗಿ ಜನಿಸುತ್ತೇನೆಂಬುದು. ಕಲಿಯುಗದಲ್ಲಿ ಅಧರ್ಮವು ತಾಂಡವ ಆಡಲು ನಿಂತಾಗ, ಮೋಸ ವಂಚನೆಗಳು ಮುಗಿಲು ಮುಟ್ಟಿದಾಗ, ಮಾನವೀಯತೆ ಇಲ್ಲದಂತಾದಾಗ Kalki ಯ ಜನನವು ಭೂಮಿಯ ಮೇಲೆ ಆಗುತ್ತೆ. Kalki ಭಗವಾನರು ಅಧರ್ಮವನ್ನ ನಾಶ ಮಾಡಿ ಧರ್ಮವನ್ನ ಪುನರ್ಸ್ಥಾಪಿಸುತ್ತಾರೆ. ಒಳ್ಳೆಯ ಜನರು ನೆಮ್ಮದಿಯಾಗಿ ಜೀವನ ಸಾಗಿಸುವಂತೆ ಮಾಡುತ್ತಾರೆ. ಜನರನ್ನ ವಂಚಿಸುವ ಪಾಪಿಗಳನ್ನ ವಧಿಸುತ್ತಾರೆಂದು ನಾನಾ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಕೆಲ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ಸಿಗುತ್ತಿರುವಂತಹ ಸೂಚನೆಯ ಪ್ರಕಾರ ಕಲಿಯುಗ ಅಂತ್ಯವಾಗಿ ಬಿಟ್ಟಿದೆ. ಇದೀಗ ಸಂಧಿಕಾಲ ನಡೆಯುತ್ತಿದೆ. ಭಗವಾನ್ Kalki ಯವರ ಜನನ ಇಲ್ಲಿಗಾಗಲೇ ಆಗಿಬಿಟ್ಟಿದೆ ಎಂಬುದು. ಇನ್ನು ಕಲಿಯುಗ ಅಂತ್ಯವಾಗಿದೆ, Kalki ಯ ಜನನವಾಗಿದೆ. ಇದು ಸಂಧಿಕಾಲ ಎಂಬ ಸಂಗತಿಯು ಯಾವ ಸೂಚನೆಗಳಿಂದ ದೃಢವಾಗುತ್ತೆಂದು ಆ ಒಂದು ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಉಲ್ಲೇಖಿಸಲಾಗಿರುವ ಸಂಗತಿಯಾದರೂ ಏನು ಅಂದರೆ, ಕೆಲವೊಂದು ಸ್ಥಳಗಳಲ್ಲಿ ಕೆಲ ಪ್ರಾಣಿಗಳು ವಿಚಿತ್ರವಾಗಿ ಹುಟ್ಟುವುದು, ವಿಭಿನ್ನವಾಗಿ ಹುಟ್ಟುವುದು. ಸುಮಾರು 600 ವರ್ಷಗಳ ಹಿಂದೆ ರಚಿಸಲಾದ ಗ್ರಂಥದಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ಭವಿಷ್ಯವನ್ನ ನುಡಿದಿರುವ ಪ್ರಕಾರ, ಕೆಲ ಸ್ಥಳಗಳಲ್ಲಿ 3 ಕೊಂಬಿನ, 4 ಕೊಂಬಿನ, 2 ಮುಖಗಳ ಜಾನುವಾರುಗಳು ಹುಟ್ಟಿರುವುದನ್ನು ನಾವು ಕಾಣಬಹುದು. ಹೀಗೆ ಹುಟ್ಟಿರುವ ಈ ಜಾನುವಾರುಗಳು ಕಲಿಯುಗವು ಅಂತ್ಯವಾಗಿದೆ ಅಂತ ಸೂಚಿಸುತ್ತಿದೆ. Kalki ಯ ಜನನದ ರಹಸ್ಯವನ್ನ ಬಯಲು ಮಾಡುತ್ತಿದೆ. ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಭಗವಾನ್ Kalki ಯವರ ಜನನ ಇಲ್ಲಿಗಾಗಲೇ ಭೂಮಿಯ ಮೇಲೆ ಆಗಿಬಿಟ್ಟಿದೆ. ಅವರು ಗುಪ್ತವಾಗಿದ್ದಾರೆ. ಕೇವಲ ನಿಜ ಭಕ್ತರಿಗೆ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದಾರೆ. ಕೆಲ ವರ್ಷಗಳ ನಂತರ ಆ ಒಂದು ತಾಣದಲ್ಲಿ ಅವರು ತಮ್ಮ ಲೀಲೆಗಳನ್ನು ತೋರಿಸುತ್ತಾರೆ. ಆಗ ಅವರು ಎಲ್ಲರಿಗೂ ಕಾಣಿಸಿಕೊಳ್ಳುತ್ತಾರೆಂಬುದು. ಇಂತಹ ಸಂಗತಿಗಳ ಜೊತೆಗೆ ಅವರು ಲೀಲೆಗಳನ್ನು ತೋರಿಸುವ ಆ ತಾಣವಾದರೂ ಯಾವುದೆಂಬ, ಅವರು ಹುಟ್ಟಿರುವುದು ಜಗತ್ತಿಗೆ ತಿಳಿಯುವಂತಾಗುವುದಾದರೂ ಯಾವ ತಾಣದಿಂದ ಎಂಬ ಪ್ರಶ್ನೆಗಳಿಗೆ ಉತ್ತರ ಶಂಬಾಲ ಗ್ರಾಮ.
ಕೆಲ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಶಂಬಾಲ ಗ್ರಾಮವು ಹಿಮಾಲಯದ ಬೆಟ್ಟಗಳ ನಡುವೆ ಇರುವ ಅಗೋಚರ ಗ್ರಾಮವಾಗಿದೆ. ಎಲ್ಲರೂ ಹೋಗಲು ಸಾಧ್ಯವಾಗದ ಕೇವಲ ಪುಣ್ಯಾತ್ಮರು, ಋಷಿಮುನಿಗಳು ವಾಸಿಸುವಂತಹ, ಆಧ್ಯಾತ್ಮ ಸಾಧಕರು ಮಾತ್ರ ವಾಸಿಸುವಂತಹ, ಮುಂದಿನ ಸತ್ಯಯುಗದ ಕಾರ್ಯಗಳನ್ನ ಮಾಡುವಂಥವರು ಮಾತ್ರ ವಾಸಿಸುವಂತಹ, ಸ್ವರ್ಗವನ್ನ ಮೀರಿಸುವಂತಹ ತಾಣವಾಗಿದೆ. ಇನ್ನು ಕೆಲ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವುದನ್ನ ಆಧಾರವಾಗಿಟ್ಟುಕೊಂಡು ಆ ಒಂದು ರಾಜ್ಯದಲ್ಲಿ ಕೋಟ್ಯಾಂತರ ರೂಪಾಯಿಗಳ ವೆಚ್ಚದಲ್ಲಿ ಬೃಹತ್ Kalki ಮಂದಿರ್ ಧಾಮನ್ನ ನಿರ್ಮಿಸಲಾಗುತ್ತಿದೆ. ಇನ್ನು ಆ ತಾಣವಾದರೂ ಯಾವುದು ಅಂದ್ರೆ ಉತ್ತರ ಪ್ರದೇಶದ ಮೊರಾದಾಬಾದ್ನ ಸಂಭಾಲ್ ಪಟ್ಟಣದಲ್ಲಿ. ಇನ್ನು ಕಲಿಯುಗವು ಅಂತ್ಯವಾಗಿದೆ ಅನ್ನೋ ಮಾತನ್ನ ಆ ಒಂದು ಗ್ರಂಥವು, ಆ ಒಂದು ಭವಿಷ್ಯವಾಣಿಯು ನಿಖರವಾದ ಸೂಚನೆಗಳೊಂದಿಗೆ, ಸಾಕ್ಷಿಗಳೊಂದಿಗೆ ಜಗತ್ತಿಗೆ ಸಾರಿ ಸಾರಿ ಹೇಳುತ್ತಿದೆ. ಹಾಗೆ ಹೇಳುತ್ತಿರುವ ಗ್ರಂಥವಾದರೂ ಯಾವುದು, ಭವಿಷ್ಯವಾಣಿಯಾದರೂ ಯಾವುದು ಅನ್ನುವ ನಾನಾ ಪ್ರಶ್ನೆಗಳಿಗೆ ಉತ್ತರ ಪುರಿ ಜಗನ್ನಾಥ ಕ್ಷೇತ್ರದ ಪಂಚ ಋಷಿಗಳಲ್ಲಿ ಒಬ್ಬರಾದ ಅಚ್ಯುತಾನಂದ ದಾಸರು 600 ವರ್ಷಗಳ ಹಿಂದೆ ರಚಿಸಿರುವಂತಹ Bhavishya Malika. 600 ವರ್ಷಗಳ ಹಿಂದೆ ಸಂತ ಅಚ್ಯುತಾನಂದ ದಾಸರು ತಮ್ಮ ಭವಿಷ್ಯ ಮಾಲಿಕದಲ್ಲಿ ಆ ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗೆ ನುಡಿದಿರುವ ಭವಿಷ್ಯವೇ ತಾವು ಬರೆದಿರುವ ಭವಿಷ್ಯ ಮಾಲಿಕೆಯು ಕಲಿಯುಗವು ಅಂತ್ಯವಾದ ನಂತರ ಪ್ರಚಾರಗೊಳ್ಳುತ್ತೆಂಬುದು. ಅಂತೆಯೇ ಕೇವಲ ಇತ್ತೀಚಿನ ವರ್ಷಗಳಲ್ಲಷ್ಟೇ ಭವಿಷ್ಯ ಮಾಲಿಕೆಯು ಪ್ರಚಾರಗೊಳ್ಳುತ್ತಿದೆ. ದೇಶ ದೇಶಗಳನ್ನ ದಾಟಿ ಅನ್ಯ ದೇಶಗಳಲ್ಲೂ ಭವಿಷ್ಯ ಮಾಲಿಕೆಯು ಪ್ರಚಾರಗೊಳ್ಳುತ್ತಿದೆ. ಮನುಕುಲವು ಕೇಳರಿಯದ ರಹಸ್ಯಗಳನ್ನ ಬಯಲು ಮಾಡುತ್ತಿದೆ. ಸಂತ ಅಚ್ಯುತಾನಂದ ದಾಸರು 600 ವರ್ಷಗಳ ಹಿಂದೆ ಭವಿಷ್ಯ ಮಾಲಿಕೆಯಲ್ಲಿ ಸೂಚಿಸಿರುವ ಭವಿಷ್ಯದಂತೆ ಕಲಿಯುಗವು ಅಂತ್ಯವಾದ ನಂತರ ಪೂರಿ ಜಗನ್ನಾಥ ಮಂದಿರದಲ್ಲಿ ಏನೇನು ಸೂಚನೆಗಳು ಸಿಗುತ್ತವೆ, ಅಂತಹ ಸೂಚನೆಗಳು ಸಿಕ್ಕ ನಂತರ ಜಗತ್ತಿನಾದ್ಯಂತ ಏನೇನು ವಿಚಿತ್ರಗಳು, ಆಘಾತಗಳು ಸಂಭವಿಸುತ್ತವೆ ಹೇಳಿದ್ದಾರೋ ಅದೆಲ್ಲ ಈಗಾಗಲೇ ಸಂಭವಿಸಿಬಿಟ್ಟಿವೆ. ಪೂರಿ ಮಂದಿರದಿಂದ ಸಿಗುವಂತಹ ಸೂಚನೆಗಳ ಬಗ್ಗೆ ಸಂತ ಅಚ್ಯುತಾನಂದ ದಾಸರು ನುಡಿದಿರುವ ಭವಿಷ್ಯದ ಪ್ರಕಾರ ಪೂರಿ ಜಗನ್ನಾಥ ಮಂದಿರದ ಮೇಲಿನ ಧ್ವಜವು ಚಂಡಮಾರುತದಿಂದಾಗಿ ಕೆಳಕ್ಕೆ ಉರುಳುತ್ತೆ, ಸಮುದ್ರಕ್ಕೆ ಹೋಗಿ ಬೀಳುತ್ತೆ. ಅದು ಅಪಶಕುನದ ಸೂಚಕವಾಗಿತ್ತೆಂಬ ಭವಿಷ್ಯವನ್ನು ನುಡಿದಿದ್ದರು. ಅವರು ನುಡಿದಂತೆ ಚಂಡಮಾರುತಗಳಿಂದ ಇಲ್ಲಿಗಾಗಲೇ ಹಲವಾರು ಬಾರಿ ಪೂರಿ ಜಗನ್ನಾಥ ಮಂದಿರದ ಧ್ವಜವು ಕೆಳಗೆ ಉರುಳಿ ಬಿದ್ದಿದೆ, ಸಮುದ್ರದಲ್ಲಿ ತೇಲಿದೆ.
ಇನ್ನು ಅಪಶಕುನದ ಸೂಚನೆ ಎಂಬಂತೆ ಧ್ವಜಕ್ಕೆ ಬೆಂಕಿ ಬೀಳುತ್ತೆಂಬ ಅವರ ಭವಿಷ್ಯವೂ ನಿಜವಾಗಿ ಹೋಗಿದೆ. ಇನ್ನು ಪುರಿ ಜಗನ್ನಾಥ ಮಂದಿರದ ಗೋಪುರದ ಮೇಲಿನ ಹಲವಾರು ಟನ್ನುಗಳಷ್ಟು ಭಾರದ ನೀಲಚಕ್ರವು ವಕ್ರವಾಗುತ್ತಿದೆ ಎಂಬ ಭವಿಷ್ಯವೂ ಸಹ ನಿಜವಾಗಿ ಹೋಗಿದೆ. ಇನ್ನು ಮಂದಿರದಕ್ಕೆ ಸಂಬಂಧಪಟ್ಟಂತೆ ಒಂದು ಕೌತುಕ ಖ್ಯಾತಿಯನ್ನು ಪಡೆದುಕೊಂಡಿತ್ತು. ಆ ಖ್ಯಾತಿಯೇ ಯಾವುದೇ ಪಕ್ಷಿಗಳು ಪುರಿ ಜಗನ್ನಾಥ ಮಂದಿರದ ಮೇಲೆ ಹಾರುವುದಿಲ್ಲ ಅನ್ನೋದು. ಆದರೆ ಅಚ್ಯುತಾನಂದ ದಾಸರು ಒಂದು ವಿಚಿತ್ರ ಸಂಭವಿಸುತ್ತೆಂದು ಅಂದೇ ಹೇಳಿದರು. ಆ ವಿಚಿತ್ರವೇ ರಣಹದ್ದುಗಳು ಗೋಪುರದ ಮೇಲೆ ಬಂದು ಕೂರುತ್ತವೆಂಬುದು. ಅಂತೆಯೇ ಇಲ್ಲಿಗಾಗಲೇ ರಣಹದ್ದುಗಳು ಗೋಪುರದ ಮೇಲೆ ಬಂದು ಕೂತಂತಹ, ಧ್ವಜದ ಮೇಲೆ ಬಂದು ಕೂತಂತಹ ವಿಚಿತ್ರಗಳು ಸಂಭವಿಸಿವೆ. ರಣಹದ್ದುಗಳು ಗೋಪುರದ ಮೇಲೆ ಕೂರುವ ಸೂಚನೆಯು ಇಡೀ ಜಗತ್ತನ್ನ ಯುದ್ಧದ ಭೀತಿ ಆವರಿಸುತ್ತೆಂಬ ಭವಿಷ್ಯವಾಗಿದೆ. ಮಾರಣಹೋಮದ ಸೂಚಕವಾಗಿದೆ, ವಿಧ್ವಂಸಗಳ ಸೂಚಕವಾಗಿದೆ. ಸಂತ ಅಚ್ಯುತಾನಂದ ದಾಸರ ಭವಿಷ್ಯ ಮಾಲಿಕದ ಭವಿಷ್ಯವಾಣಿಯ ಪ್ರಕಾರ ಪುರಿ ಜಗನ್ನಾಥ ಮಂದಿರದ ಮೇಲಿಂದ ಕಲ್ಲುಗಳು ಬೀಳುವ, ಧ್ವಜವು ಕೆಳಗೆ ಉರುಳುವ, ನೀಲಚಕ್ರವು ವಕ್ರವಾಗುವ, ರಣಹದ್ದುಗಳು ಬಂದು ಕೂರುವಂತಹ ಚಿತ್ರ ವಿಚಿತ್ರಗಳು ಒಟ್ಟಾರೆಯಾಗಿ ಒಂದು ಸೂಚನೆಯನ್ನ ನೀಡುತ್ತವಂತೆ. ಆ ಸೂಚನೆಯೇ ಕಲಿಯುಗದ ಅಂತ್ಯವಾಗಿದೆ ಎಂಬುದು. ಪುರಿ ಜಗನ್ನಾಥ ಸ್ವಾಮಿಯು ಪುರಿಯಿಂದ ಆಚೆ ಬಂದು Kalki ಅವತಾರವನ್ನ ತಳೆದಿದ್ದಾರೆಂಬುದು. ಪುರಿ ಮಂದಿರದಿಂದ ಸಿಗುತ್ತಿರುವಂತಹ ಚಿತ್ರ ವಿಚಿತ್ರ ಸೂಚನೆಗಳ ಪ್ರಕಾರ ಕಲಿಯುಗವು ಅಂತ್ಯವಾಗಿ ಬಿಟ್ಟಿದೆ. ಭೂಮಂಡಲದ ರಕ್ಷಣೆಗಾಗಿ, ಕೆಡುಕಿನ ನಿರ್ಮೂಲನೆಗಾಗಿ ಶ್ರೀಕೃಷ್ಣರು Kalki ಅವತಾರವನ್ನು ಪಡೆದಿದ್ದಾರೆ. ಇಲ್ಲಿಯವರೆಗೆ ಜಗತ್ತಿಗೆ ಬಯಲಾಗಿರುವ ಸಂಗತಿಗಳು ಒಡಿಶಾದ Pandit Kashinath Mishra ಮೂಲ ಗ್ರಂಥದಿಂದ ಭವಿಷ್ಯ ಮಾಲಿಕೆಯಿಂದ ಆಯ್ದು ರಚಿಸಿರುವ Bhavishya Malika ಭಾಗ 1ರ ಸಂಗತಿಗಳಾಗಿವೆ. ಇದೀಗ ಇವರು Bhavishya Malika ಭಾಗ 2 ಜಗತ್ತಿಗೆ ಬಯಲು ಮಾಡುತ್ತಿದ್ದಾರೆ. ಇದರಿಂದ 2034ರೊಳಗೆ ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಏನೇನು ಚಿತ್ರ ವಿಚಿತ್ರಗಳು ಸಂಭವಿಸುತ್ತವೆಂಬುವ ಸಂಗತಿಗಳನ್ನು ಬಯಲು ಮಾಡಲಾಗಿದೆ.
Kalki ಭಗವಾನರು ಅಮೆರಿಕಾಗೆ ಹೋಗೋದು ಏಕೆ? ಆ ನಂತರ ಆಗೋದೇನು? ಭಾರತಕ್ಕೆ ಎದುರಾಗುವ ಆಘಾತವೇನು?
ಜಗತ್ತಿನ ಸಂಬಂಧ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ ತಾನೇ ಪ್ರಪಂಚಕ್ಕೆ ದೊಡ್ಡಣ್ಣ ಎಂದು ಬೀಗುತ್ತಿರುವ ಅಮೆರಿಕ ಪ್ರಕೃತಿ ವಿಕೋಪಗಳಿಂದ ತತ್ತರಿಸಿ ಹೋಗುತ್ತೆ. ಜಗತ್ತಿನ ಎಲ್ಲ ಯುದ್ಧಗಳನ್ನ ನಾನೇ ನಿರ್ಧರಿಸುತ್ತೇನೆಂದು ಬೀಗುವ ಅಮೆರಿಕಗೆ ಯುದ್ಧಗಳ ಸಹವಾಸವೇ ಬೇಡ ಅನ್ನುವ ಸ್ಥಿತಿ ಎದುರಾಗಿ ಬಿಡುತ್ತೆ. ಭವಿಷ್ಯ ಮಾಲಿಕೆಯ ಪ್ರಕಾರ ಪ್ರಕೃತಿ ವಿಕೋಪಗಳಿಂದ ಅಮೆರಿಕದ ಭೂ ವಿಸ್ತೀರ್ಣವು ಬಹಳಷ್ಟು ಕಡಿಮೆಯಾಗಿ ಹೋಗುತ್ತೆ. ಅಮೆರಿಕ ಚಿಕ್ಕ ದೇಶವಾಗಿ ಬಿಡುತ್ತೆ.
पर अमेरिका जितना तो उनका जो व्यासार्ध है वो जल प्रलय के कारण और उत्तर मेरु में परिवर्तन के कारण समुद्र जलपतन बढ़ेगा और अमेरिका आज जो बड़े देश है वो रहेगा, पर उनका जो क्षेत्रफल कम होकर छोटा छोटा हो जाएगा।
ಭವಿಷ್ಯ ಮಾಲಿಕೆಯ ಪ್ರಕಾರ ಮುಂದೆ ಅಮೆರಿಕದಲ್ಲಿ ಮುಷ್ಕರಗಳು, ಗಲಾಟೆಗಳು, ಅನ್ಯಗ್ರಹ ಜೀವಿಗಳ ಆಕ್ರಮಣ ಹೆಚ್ಚಾದ ನಂತರದ ಸಮಯದಲ್ಲಿ ಅಲ್ಲಿ ಕಾಣಿಸಿಕೊಳ್ಳುತ್ತಾರೆ Kalki. ಅಮೆರಿಕದಲ್ಲಿ ಕಾಣಿಸಿಕೊಳ್ಳುವ Kalki ಪಾಪಿಗಳನ್ನ ಸದೆ ಬಡಿಯುತ್ತಾರೆ, ಅನ್ಯಗ್ರಹ ಜೀವಿಗಳ ಆಟಕ್ಕೆ ಅಂತ್ಯವಾಡುತ್ತಾರೆ. ಸಜ್ಜನರು ನೆಮ್ಮದಿಯಾಗಿ ಜೀವನ ಸಾಗಿಸುವಂತಹ ವಾತಾವರಣವನ್ನ ಸೃಷ್ಟಿಸುತ್ತಾರೆ ಎಂಬುದು ಮಾಲಿಕೆಯ ಭವಿಷ್ಯವಾಗಿದೆ.
जाके भक्तों को शासन का जिम्मेदारी भी देंगे, ये लिखा है। इंग्लैंड जाएंगे, अमेरिका जाएंगे, जर्मन जाएंगे, फ्रांस जाएंगे, रसिया, सभी देश को भ्रमण करके भक्तों को अधिकार देके भक्तों को रजा बनाएंगे।
ಮಾಲಿಕೆಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಭಾರತಕ್ಕೆ ಮತ್ತೆ ಆ ಆಘಾತ ಎದುರಾಗುತ್ತೆ. ಆ ಆಘಾತವೇ ಮತ್ತೆ ಉಗ್ರವಾದಿಗಳಿಂದ ಅಟ್ಯಾಕ್.
ಭಾರತದಲ್ಲಿ ಮತ್ತೆ ಉಗ್ರವಾದಿಗಳಿಂದ ಅಟ್ಯಾಕ್ ಆದ ನಂತರ, ಬಹಳಷ್ಟು ಆಘಾತ ಎದುರಾದ ನಂತರ ಮುಂದೆ ಆಗೋದೇನು? Bhavishya Malika ಭಾಗ 7ರಲ್ಲಿ ಬಯಲಾಗಿರುವ ಭವಿಷ್ಯವೇನು ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ 10:30ಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ heegu unte.
ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇತ್ತೀಚೆಗೆ ಕೆಲವು ವಿಚಿತ್ರ ಘಟನೆಗಳು ವರದಿಯಾಗ್ತವೆ ಅಲ್ವಾ? ಅಂದ್ರೆ ಈ ನಾಲ್ಕು ಕೊಂಬಿನ ಹಸು, ಆಮೇಲೆ ಎರಡು ಮುಖದ ಕರು, ಮೂರು ಕಣ್ಣಿನ ಬಸವ, ಇದೆಲ್ಲ ಕೇವಲ ಪ್ರಕೃತಿಯ ಒಂದು ಆಟನ ಅಥವಾ ಕೆಲವರು ಹೇಳೋ ಹಾಗೆ ಇದಕ್ಕೆ ಬೇರೆ ಏನಾದರೂ ಅರ್ಥ ಇದೆಯಾ, ಯಾವುದೋ ಹಳೆ ಭವಿಷ್ಯವಾಣಿನ?
ಹೌದು, ಇವತ್ತು ನಾವು ಮಾತಾಡೋಕ್ ಹೊರಟಿರೋದೇ ಈ ವಿಷಯದ ಬಗ್ಗೆ. ಈ ತರಹದ ಅಸಾಮಾನ್ಯ ಪ್ರಾಣಿಗಳ ಜನನ, ಆಮೇಲೆ ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ನಡೆದ ಕೆಲವು ಘಟನೆಗಳು, ಇವೆಲ್ಲವನ್ನ ಸುಮಾರು ಒಂದು 600 ವರ್ಷ ಹಳೆಯ Bhavishya Malika ಅನ್ನೋ ಗ್ರಂಥದ ಜೊತೆ ಹೇಗೆ ಸಂಬಂಧ ಕಲ್ಪಿಸ್ತಿದ್ದಾರೆ ಅನ್ನೋದನ್ನ ನೋಡೋಣ. ಆ ಗ್ರಂಥದಲ್ಲಿ ಕಲಿಯುಗದ ಅಂತ್ಯ ಮತ್ತೆ Kalki ಅವತಾರದ ಬಗ್ಗೆ ಭವಿಷ್ಯ ಇದೆ ಅಂತ ಹೇಳ್ತಾರೆ.
ಓ, Bhavishya Malika, ಸರಿ. ಇದರ ಹಿನ್ನೆಲೆ ಏನು? ಅಂದ್ರೆ ಯಾರು ಬರೆದಿದ್ದು ಇದನ್ನ?
ಇದನ್ನ ಪುರಿ ಜಗನ್ನಾಥ ಕ್ಷೇತ್ರದ ಪಂಚಋಷಿಗಳು ಅಂತ ಇದ್ರದ ಅವರಲ್ಲಿ ಒಬ್ಬರಾದ ಸಂತ ಅಚ್ಯುತಾನಂದ ದಾಸರು ಬರೆದಿದ್ದಾರೆ ಅಂತ ನಂಬಿಕೆ. ಅವರ ಭವಿಷ್ಯವಾಣಿ ಪ್ರಕಾರನೇ ಈಗ ನಾವು ಕಾಣ್ತಿರೋ ಈ ಮೂರು ಕೊಂಬು, ನಾಲ್ಕು ಕೊಂಬು, ಎರಡು ಮುಖ ಇರೋ ಪ್ರಾಣಿಗಳ ಜನನ ಇದೆಯಲ್ಲ, ಇದೆಲ್ಲ ಕಲಿಯುಗ, ಅಂದ್ರೆ ನಮ್ಮ ಈಗಿನ ಯುಗ ಮುಗಿತಾ ಬರ್ತಾ ಇದೆ ಅನ್ನೋದಕ್ಕೆ ಸ್ಪಷ್ಟ ಸಂಕೇತವಂತೆ.
ಯುಗದ ಅಂತ್ಯ ಅಂದ್ರ ಹೇಗೆ? ಪೂರ್ತಿ ಮುಗಿದೋಯ್ತಾ ಅಥವಾ ಏನಾರು?
ಇಲ್ಲ, ಗ್ರಂಥದ ವ್ಯಾಖ್ಯಾನದ ಪ್ರಕಾರ ನಾವೀಗ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭ ಇದೆಯಲ್ಲ, ಅದರ ನಡುವಿನ ಒಂದು ಸಂಧಿಕಾಲದಲ್ಲಿದ್ದೇವೆ ಅಂತ. ಅಂದ್ರೆ ಇದು ಒಂದು ರೀತಿ ಬದಲಾವಣೆಯ ಸಮಯ. ಭಗವಾನ್ Kalki ವಿಷ್ಣುವಿನ 10ನೇ ಅವತಾರ. ಅವರು ಈಗಾಗ್ಲೇ ಹುಟ್ಟಿದ್ದಾರೆ, ಅದೇ ಸದ್ಯಕ್ಕೆ ಗುಪ್ತವಾಗಿದ್ದಾರೆ ಅಂತಾರೆ. ಅವರು ಹಿಮಾಲಯದಲ್ಲಿರುವ ಶಂಭಾಲ ಅನ್ನೋ ಅಗೋಚರ ಗ್ರಾಮದಲ್ಲಿದ್ದಾರೆ. ಅಥವಾ ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ Kalki ಮಂದಿರ ಕಟ್ಟಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಆಗಮನದ ಸೂಚನೆ ಸಿಗುತ್ತೆ ಅನ್ನೋ ನಂಬಿಕೆಗಳೂ ಇವೆ.
ಹಾ, ಇದು ನಿಜಕ್ಕೂ ಕುತೂಹಲಕಾರಿ. ಕೇವಲ ಪ್ರಾಣಿಗಳ ವಿಷಯ ಅಷ್ಟೇ ಅಲ್ಲ, ನೀವು ಹೇಳಿದ ಹಾಗೆ ಪುರಿ ಜಗನ್ನಾಥ ಮಂದಿರದಲ್ಲಿ ನಡೆದ ಘಟನೆಗಳನ್ನೂ ಇದಕ್ಕೆ ಸೇರಿಸ್ತಿದ್ದಾರಲ್ಲ?
ಹೌದು ಹೌದು, ಅದು ಬಹಳ ಮುಖ್ಯವಾದ ಅಂಶ. ಉದಾಹರಣೆಗೆ ನೋಡಿ, ದೇವಸ್ಥಾನದ ಧ್ವಜ ಬಿರುಗಾಳಿಗೆ ಉರುಳಿ ಬಿದ್ದಿದ್ದು, ಆಮೇಲೆ ಧ್ವಜಕ್ಕೆ ಬೆಂಕಿ ಹೊತ್ಕೊಂಡಿದ್ದು, ಗೋಪುರದ ಮೇಲಿರೋ ನೀಲಚಕ್ರ ಸ್ವಲ್ಪ ಬಾಗಿದೆ, ವಕ್ರವಾಗಿದೆ ಅಂತ ಹೇಳಿದ್ದು, ಇದೆಲ್ಲವನ್ನ ಅಚ್ಯುತಾನಂದ ದಾಸರ ಭವಿಷ್ಯವಾಣಿಯ ಭಾಗ ಅಂತಾನೆ ಪರಿಗಣಿಸ್ತಿದ್ದಾರೆ.
ಇದರಲ್ಲಿ ಆ ರಣಹದ್ದುಗಳ ವಿಷಯನೂ ಇದೆ ಅಲ್ವಾ? ಸಾಮಾನ್ಯವಾಗಿ ದೇವಸ್ಥಾನದ ಮೇಲೆ ಹಕ್ಕಿಗಳು ಹಾರಲ್ಲ ಅಂತ ಒಂದು ನಂಬಿಕೆ ಇದೆಯಲ್ಲ?
ನಿಖರವಾಗಿ, ಪುರಿ ಮಂದಿರದ ಮೇಲೆ ಸಾಮಾನ್ಯವಾಗಿ ಹಕ್ಕಿಗಳು ಹಾರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಭವಿಷ್ಯ ಮಾಲಿಕದಲ್ಲಿ ಅಚ್ಯುತಾನಂದ ದಾಸರು ರಣಹದ್ದುಗಳು ಗೋಪುರದ ಮೇಲೆ ಬಂದು ಕೂರ್ತವೆ ಅಂತ ಬರೆದಿದ್ರು ಅಂತ ಹೇಳಲಾಗತ್ತೆ. ಇತ್ತೀಚೆಗೆ ಹಾಗೆ ಆಗಿದೆ ಅಂತ ವರದಿನೂ ಆಯಿತು. ಇದನ್ನ ಕೆಲವರು ಯುದ್ಧ ಅಥವಾ ವಿನಾಶದ ಸೂಚನೆ ಅಂತ ಕೂಡ ಅರ್ಥೈಸ್ತಾರೆ.
ಓಹ್, ಹಾಗಾದ್ರೆ ಈ ಎಲ್ಲ ಘಟನೆಗಳು, ಈ ವಿಚಿತ್ರ ಪ್ರಾಣಿಗಳು, ಪುರಿ ಮಂದಿರದ ಸಂಕೇತಗಳು, ಇದೆಲ್ಲ ಸೇರಿ ಕಲಿಯುಗ ಮುಗಿತು, Kalki ಬರ್ತಾರೆ ಅನ್ನೋದನ್ನು ಸೂಚಿಸುತ್ತೆ ಅಂತನ ಅರ್ಥ?
ಕೃಷ್ಣನೇ ಚಿರಂಜೀವಿಯಾದ ಅಶ್ವತ್ಥಾಮನಿಗೆ ಹೇಳಿದ್ನಂತೆ, ಕಲಿಯುಗದ ಕೊನೆಯಲ್ಲಿ Kalki ಗೆ ಸಹಾಯ ಮಾಡು ಅಂತ.
ಈ ಕಥೆ ಶಾಪಗ್ರಸ್ತನಾದ ಅಶ್ವತ್ಥಾಮ ಈಗಲೂ Kalki ಯ ರಕ್ಷಣೆಗಾಗಿ ಕಾಯ್ತಾ ಇದ್ದಾನೆ ಅನ್ನೋ ನಂಬಿಕೆಗೆ ಇನ್ನಷ್ಟು ಬಲ ಕೊಡುತ್ತೆ.
ಅಂದ್ರೆ ಈ ಭವಿಷ್ಯವಾಣಿಯ ಕಥೆ ಇನ್ನೂ ಮುಂದುವರಿಯುತ್ತಾ? ಭವಿಷ್ಯ ಮಾಲಿಕಾದ ಎರಡನೇ ಭಾಗದ ಬಗ್ಗೆನೂ ಏನೋ ಹೇಳ್ತಾರಲ್ಲ.
ಹೌದು, ಒಡಿಶಾದ Pandit Kashinath Mishra ಅನ್ನೋರು ಮೂಲ ತಾಳೆಗರಿಗಳಿಂದ ಸಂಗ್ರಹಿಸಿ Bhavishya Malika ಭಾಗ 1 ಅಂತ ಪ್ರಕಟಿಸಿದ್ದಾರೆ. ಅದು ಈಗ ಚಾಲ್ತಿಯಲ್ಲಿದೆ. ಈಗ Bhavishya Malika ಭಾಗ 2 ಕೂಡ ಸಿಗುತ್ತೆ. ಅದರಲ್ಲಿ 2034ರ ಒಳಗೆ ನಡೆಯೋ ಘಟನೆಗಳ ಬಗ್ಗೆನೂ ಉಲ್ಲೇಖ ಇದೆ ಅಂತ ಹೇಳಲಾಗ್ತಿದೆ.
ಹೌದಾ? ಯಾವ ತರಹದ ಘಟನೆಗಳು ಏನಾದರೂ?
ಕೆಲವು ವರದಿಗಳ ಪ್ರಕಾರ ಆ ಪುಸ್ತಕದಲ್ಲಿ ಅಮೆರಿಕಾದಲ್ಲಿ ದೊಡ್ಡ ಮಟ್ಟದಲ್ಲಿ ನೈಸರ್ಗಿಕ ವಿಕೋಪಗಳು ಆಗಿ ಆ ದೇಶದ ಜಾಗ ಕಡಿಮೆ ಆಗುತ್ತೆ ಅಂತ, ಆಮೇಲೆ ಅಲ್ಲಿ ಗಲಭೆಗಳು ಹೆಚ್ಚಾದಾಗ Kalki ಬಂದು ಪರಿಸ್ಥಿತಿಯನ್ನು ಸರಿಪಡಿಸ್ತಾರೆ ಅಂತ ಹೇಳಲಾಗಿದೆಯಂತೆ. ಅಷ್ಟೇ ಅಲ್ಲ, ಭಾರತದಲ್ಲೂ ಮತ್ತೆ ಉಗ್ರರ ದಾಳಿಯಂತಹ ಕೆಲವು ಆತಂಕಕಾರಿ ಘಟನೆಗಳು ನಡಿಬಹುದು ಅನ್ನೋ ಸೂಚನೆಗಳು ಇವೆ ಅಂತ ಕೆಲವರು ವ್ಯಾಖ್ಯಾನ ಮಾಡ್ತಾರೆ.
ಓ, ಒಟ್ಟಾರೆಯಾಗಿ ನೋಡಿದರೆ ಒಂದು ಹಳೆಯ ಗ್ರಂಥವನ್ನ ಇಟ್ಕೊಂಡು ಈಗ ನಡೀತಿರುವ ಕೆಲವು ವಿಚಿತ್ರ ಅಸಾಮಾನ್ಯ ಘಟನೆಗಳನ್ನ ಒಂದು ದೊಡ್ಡ ಬದಲಾವಣೆಯ ಸೂಚನೆ ಅಂತ, ಅಂದರೆ ಯುಗದ ಅಂತ್ಯ, ಹೊಸ ಆರಂಭದ ಸೂಚನೆ ಅಂತ ಒಂದು ವರ್ಗದ ಜನ ನೋಡ್ತಿದ್ದಾರೆ.
ಖಂಡಿತ್ವಾಗಿಯೂ. ಇದರ ಸಾರಾಂಶ ಅದೇ. ಭವಿಷ್ಯ ಮಾಲಿಕಾದ ಹಿನ್ನೆಲೆಯಲ್ಲಿ ಈಗಿನ ಘಟನೆಗಳನ್ನ Kalki ಯ ಆಗಮನ ಮತ್ತು ಕಲಿಯುಗದ ಅಂತ್ಯದ ಸಂಕೇತಗಳು ಅಂತ ನೋಡ್ಲಾಗ್ತಿದೆ.
ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮಾಡೋಣ. ಈ ತರಹದ ಹಳೆಯ ಭವಿಷ್ಯವಾಣಿಗಳು ಮತ್ತು ಅವುಗಳ ಈ ಕಾಲದ ವ್ಯಾಖ್ಯಾನಗಳು ನಮ್ಮ ಕಾಲದಲ್ಲಿ ಯಾಕೆ ಇಷ್ಟೊಂದು ಗಮನ ಸೆಳೀತವೆ, ಮತ್ತೆ ಈಗ ನಡೀತಿರೋ ಘಟನೆಗಳನ್ನ ಹಿಂದೆ ಹೇಳಿದ ಭವಿಷ್ಯ ನಿಜವಾಗ್ತಿದೆ ಅಂತ ನೋಡೋ ಈ ಒಂದು ಪ್ರವೃತ್ತಿ ಇದೆಯಲ್ಲ, ಇದರ ಹಿಂದೆ ಇರೋ ಕಾರಣಗಳೇನಿರ್ಬೋದು? ಇದರ ಬಗ್ಗೆ ನಾವೆಲ್ಲರೂ ಒಮ್ಮೆ ಯೋಚನೆ ಮಾಡಬಹುದಲ್ವಾ?